ವೆಂಕಟರೆಡ್ಡಿ ಅಣ್ಣವರು ಮತ್ತು ನಾಗರಾಜ್ ಅಣ್ಣವರು, ರಮಣಪ್ಪನವರು, ನಟರಾಜಣ್ಣವರು, ಸ ಸ್ಥಳೀಯರು ತುಂಬ ಖುಷಿ ಆಯಿತು. ಕೋಲಾರದಲ್ಲಿ ನಮ್ಮ ಮುನ್ರಾಜರು ಇಂಥ ಈ ಜಾಗನ ಎಷ್ಟೊಂದು ಜನ ಮರ್ತೋಗಿದ್ದಾರೆ. ಮತ್ತು ಈ ಸ್ಥಳೀಯ ಹಳ್ಳಿ ಜನ ಸೇರಿ ಇದನ್ನು ಇಷ್ಟು ವಿಶಿಷ್ಟವಾದಂಥ ಕ್ಷೇತ್ರ ಅಂತ ತೋರಿಸ್ತಾ ಇದ್ದಾರೆ. ನಮ್ಗೆ ಖುಷಿ ಆಯ್ತು. ಯಾಕಂದರೆ ನಾವು ಇಷ್ಟು ಹತ್ರ ಇದ್ದು ಮೂವತ್ತು ಕಿಲೋಮೀಟರ್ ದೂರದಲ್ಲಿದ್ದರೂ ಕೂಡ ಇಂಥ ಒಳ್ಳೆ ಜಾಗನ ನಾವು ನೋಡಿರಲಿಲ್ಲ. ಬಟ್ ಇವರೆಲ್ಲ ಸಹಯೋಗದಲ್ಲಿ ಇವತ್ತು ನಮ್ಮನ್ನು ತೋರಿಸ್ತಾರೆ. ನಮ್ಗೆ ಈ ಒಂದು ಗವಿ ದೇವಸ್ಥಾನವನ್ನು ತೋರಿಸ್ತಾ ಇರೋದು. ಅದು ಬೇರೆ ಇಲ್ಲೊಂದು ಕ್ಲೀನ್ ಮಾಡುವಾಗ ಒಂದು ವಿಗ್ರಹ ಕೂಡ, ರಾಮ ಲಕ್ಷ್ಮಣ ಸೀತಾ ವಿಗ್ರಹ ಕೂಡ ಸಿಕ್ಕಿದೆ. ಇದೊಂದು ಗೊತ್ತಾಗ್ತದೆ, ಐತಿಹಾಸಿಕವಾದಂಥ ಕ್ಷೇತ್ರ ಆಗೇ ಆಗ್ತದೆ. ಯಾಕಂದರೆ ಇದು ಬೆಟ್ಟದ ಮೇಲೆ ಇರೋದಕ್ಕೋಸ್ಕರ ಸುತ್ತಲೂ ಒಂದು ಒಳ್ಳೆ ವಾತಾವರಣ ಇದೆ. ಅದಕ್ಕೆ ಏನು ಇವು ಸ್ಥಳೀಯರು ಸೇರಿ ಇದು ಮಾಡ್ತಾ ಇದ್ದಾರೆ, ನಮ್ಮೆಲ್ಲ ಸಹಕಾರ ಕೂಡ ಇರ್ತದೆ. ಖಂಡಿತವಾಗಿ ಇದೊಂದು ಐತಿಹಾಸಿಕ ಕ್ಷೇತ್ರ ಆಗಬೇಕು, ಇದೊಂದು ಟೂರಿಸಂ ಪ್ಲೇಸ್ ಆಗಬೇಕು. ಅದಕ್ಕೆಲ್ಲ ಸ್ಥಳೀಯರು ಏನು ಎಫರ್ಟ್ಸ್ ಆಗ್ತದೆ. ಕೋಲಾರ ಜಿಲ್ಲೆಯಲ್ಲಿ ನಾವೆಲ್ಲ ಕೂಡ ಇವತ್ತು ಮುಂದಿನ ದಿವಸಗಳಲ್ಲಿ ಒಂದು ಒಳ್ಳೆ ಜಾಗ ಆಗಕ್ಕೆ ನಾವು ಶ್ರಮ ಹಾಕ್ತೀವಿ. ಇವತ್ತು ನೀವೇನು ಶ್ರಮ ಹಾಕಿದ್ರೆ ಇದು ತುಂಬ ಒಳ್ಳೆ ಶ್ರಮ, ಏನು ಸಣ್ಣ ಕೆಲಸ ಅಲ್ಲ. ಯಾರು ಇವತ್ತು ತನ್ನ ಮನೆ ಮಠ ಮಕ್ಕಳು ಅಂತ ಹೋಗ್ತಾರೆ, ಆದರೆ ಇವತ್ತು ಒಂದು ದೇವಸ್ಥಾನವನ್ನು, ಈ ಒಂದು ಐತಿಹಾಸಿಕ ದೇವಸ್ಥಾನನ ನಾಡಕ್ಕೆ ಸಮರ್ಪಣೆ ಮಾಡೋದ್ರಲ್ಲಿ ಜನ ಇಲ್ಲಿ ಲೋಕಲ್ ಅವ್ರ ಜನ ಎಫರ್ಟ್ಸ್ ಜಾಸ್ತಿ ಇದೆ. ಸೊ ಅಂಥದ್ರಲ್ಲಿ ಇವರು ನಾಗರಾಜಣ್ಣವ್ರದ್ದು ಎಫರ್ಟ್ಸ್ ಜಾಸ್ತಿ ಜೊತೆಲೇ ಇದ್ದಾರೆ.
ಮುಖ್ಯವಾಗಿ ನಾಗಣ್ಣವರು. ನಾಗರಾಜ್.
ನಮ್ಮನ್ನ ಇವ್ರು ಕರೆದು ನಮ್ಗೆ ಗೊತ್ತಿರಲಿಲ್ಲ ಇಂಥ ಒಳ್ಳೆಯ ಕ್ಷೇತ್ರದಲ್ಲಿ ನಾವು ಬರ್ತೀವಿ ಅಂತ. ಶಿವರಾತ್ರಿ ದಿವಸ ಬಂದು ಈ ಕ್ಷೇತ್ರಕ್ಕೆ ನಾವು ನಮಗೊಂದು ಪಾದಸ್ಪರ್ಶ ಮಾಡಿದಾಗೆ ಗೊತ್ತಾಯಿತು ಇದ್ರದ್ದು ಮಹತ್ವ ಏನಂತ. ಅಂತಂದ್ರೆ ನಮ್ಮೆಲ್ಲ ನಾಯಕರು ಬಂದು ಇವತ್ತು ಮಾಡಿದ್ದೀವಿ. ಖಂಡಿತವಾಗಿ ಆ ದೇವ್ರ ಮುಂದೆ ಹೇಳ್ತಾ ಇದ್ದೀನಿ, ಇದು ಒಂದು ಒಳ್ಳೆ ಪ್ರವಾಸಿ ತಾಣ ಆಗ್ತದೆ, ಒಂದು ಭಕ್ತಿ ಕ್ಷೇತ್ರ ಆಗ್ತದೆ ಅಂತ ಹೇಳ್ತಾ ನನಗೆ ಕರೆದು ಅವರ ಅಭಿ ಅದೇ ಇವತ್ತು ಇಡೀ ಜಿಲ್ಲೆ ನಿಮ್ಮ ಜೊತೆ ಇರ್ತದೆ.
ಈ ಸುತ್ತಮುತ್ತಲ ಹಳ್ಳಿಯವರು ಚೆನ್ನಾಗಿ ಮಾಡಿ ಸಪೋರ್ಟ್ ಮಾಡ್ತಾರೆ.
ಇವತ್ತು ಸುತ್ತಮುತ್ತ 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 ಹಳ್ಳಿಯವರಿದ್ದಾರೆ.
ಎಲ್ದೂರು ಎಲ್ದೂರವರು ಫುಲ್ ಸಪೋರ್ಟು, ಕದಿಲಿಯವರು ಎಲ್ದೂರು.
ಇವತ್ತು ಇಡೀ ಜಿಲ್ಲೆ ನಿಮ್ಮ ಜೊತೆ ಇರ್ತದೆ. ನಮಗೆ ಕರೆದು ಅಭಿಮಾನದ ಸನ್ಮಾನ ಮಾಡಿದ್ದಕ್ಕೆ ನಾವು ಯಾವತ್ತೂ ನಿಮಗೆ ಚಿರಋಣಿ ಆಗಿರ್ತೀವಿ ಅಂತ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಧನ್ಯವಾದಗಳು.
ಇದೆ ಇದೆ.